ಅಯ್ಯೋ, ನನಗೆ ಹೊಡೆದ.
मेरे साथ अन्याय हुआ है।
ಶಟ್, ಬಾರ್ಲಿ ಮಿಂಡ್ರಿ ಒಂಬೆ, ಏನು ಮಾಡಕಚ್ಚ ಅಲ್ಲಿ ಮೇಲೆ? ಹೋಗಂಗೆ ಡೈರೆಕ್ಟ್ ಹೋಗು. ಬಲಗಡೆಗೆ ಹೋಗು, ಬಲಗಡೆಗೆ ಹೋಗು, ಬಲಕ್ಕೆ ಹೋಗು, ಬಲಕ್ಕೆ ಹೋಗು, ಬಲಕ್ಕೆ ಹೊಡಿ. ಹಾಂ, ಸೂಪರ್.
अब बोल।
ಮುಕ್ಕಳ ಕೈ ಹಾಕ ಹಂಗ ಹಂಗ ಹೊಡಿಬೇಕು ಕೈಲಿ. ಥೂ, ಫುಲ್ ಡ್ಯಾಮೇಜ್ ಕೊಟ್ಟಿದ್ದು ನಾನು. ರೆಡ್ ರೆಡ್ ಬರ್ಕಚೈತ ನನಗೆ. ಹೊಡ್ಸ್ಕೊಂಬತ್ತೆ ಅವ್ರ ತಗ ನೀನು. ಅದಲ್ಲೇ ಲೆದರ್ ಬರ್ರಿ ಅಂದ್ರೆ. ಏ ಏಯ್, ನಾನು ಎಲ್ಲಿ ಇಳಿಸಿದ್ದು? ನಾನು ಕೆಳಕ್ಕೆ ಹೋಗ್ಕನ್ಲಿ ಹುಡ್ರು. ಹತ್ತು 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 ಹತ್ತಲೇ ಹತ್ತಲೇ. ಹೌದೇನ? ನಾನೇನು ಅದನ್ನ ಬಿಟ್ಟು ಬೇರೆ ಯಾವ್ದಾರ ಅಂತ ಮಾಡಿದ್ನಿ ಹುಡುಗ. ಕಚ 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 ಅಂತ ನೋಡಿ. ಎಲ್ಲಿ ಇಳಿಸಿಲ್ಲ ಅಂಬ್ಯಾ? ಭಾರಿ ಐತ್ ಬಿಡಲೆ. ಆ ಮೆಸೇಜ ಇಲ್ಲ ಇದ್ರಾಗ. ಏ ಏಯ್, ನಾನು ಎಲ್ಲಿ ಇಳಿಸಿದ್ದು? ನಾನು ಕೆಳಕ್ಕೆ ಹೋಗ್ಕನ್ಲಿ ಹುಡ್ರು. ನೋಡು, ನನ್ನ ತಗ ಒಂದು ಸಿಕ್ಕತಿ. ನಾನು ಕವರ್ ಕೊಡ್ತೀನಿ ತಗ, ಕೆಳಗಿಳಿ ಯಾಕಿದ್ರ ಅವು. ರಿಕಾಲ್ ಬಿದ್ದೈತೋ ನಂದು. ಹಾಂ, ಹೊಡೆದೆ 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 ಹೊಡೆದೆ. ಮತ್ತೊಬ್ಬ ಬರ್ಕಚನ.
ತಡ್ಲೆ ಹುಡುಗ ಹೋಗಿ ರಶ್ ಮಾಡ್ಬಾರ್ದು, ತಡ್ಲೆ ರೀಲೋಡ್ ಮಾಡ್ಕೊಳಕ ಶಿವ. ನಡಿ ಪುಟ್ಟ ಅವನ ನೀ ಮುಂದೆ ಹೋಗು, ನಾ ಹಿಂದೆ ಬರ್ತೇನೆ. ಇಲ್ಲಿ ಮಾಡ್ಕೊಳಕ ನಾನು. ಪುಷ್ಪ ಬರಕತ್ತೈತಿ ರೆಡ್ದಾಗಿ. ಹತ್ತು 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 ಹತ್ತಲೇ ಹತ್ತಲೇ. ಹೌದೇನು? ನಾನೇನು ಅದನ್ನು ಬಿಟ್ಟು ಬೇರೆ ಯಾವ್ದಾರ ಅಂತ ಮಾಡಿದ್ನಿ ಹುಡುಗ. ಹತ್ತು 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 ಅನ್ನೋ ಕಚ್ಬಿಟ್ಟೆ. ಅಲ್ಲೊಬ್ಬ ನಾಲ್ಕಾಗೇನು. ಎಷ್ಟು ನಂಬರ್ ನೀನು? 1 ನಂಬರಾ? ಬಾಲಿ ಯಾಕೆ? ಏ ಏ, ಇಲ್ಲಿ ನಿಂತ ನೋಡ್ಲಿ ಅವ್ನು ನೋಡಿಲಿ. ರೆಡ್ ರೆಡ್ ಬರ್ಕಚೈತ ನನಗೆ. ಕೆಳಗಿಂದ ಬರ್ಕಚಲ್ಲ ಶಿವ, ಕೆಳಗೆ ಬಾ. ಅಲ್ಲ, ಕೆಳಗೆ ಬಲ್ಲಿ ಸಾಕು ಹೇಳ್ತೇನೆ. ಕೆಳಗೆ ಹೋಗೋಣ, ಯಾವ್ದು ಸೌಂಡ್ ಬರ್ಕಚ ಅವ್ನು ಕರೆಕ್ಟ್ ಬಾ ಹೋಗಿಲ್ಲ. ಫುಟ್ ಸ್ಟೆಪ್ ಡಕ್ ಡಕ್ ಅನ್ನೋದು ಕೇಳ್ಸಕತ್ತೈತಿ. ಅಲ್ಲದ ಮುಂದೆ 1 ನಂಬರಿಗೆ ಹೊಡ್ಯಾಕ ಹೊಂಟಾನ ಅವ್ನು. ನಾಲ್ಕು ಅಂಬೆ ಹೊಡ್ಯಾಕ ಹೊಂಟಾನ. ಬಾ ಇಲ್ಲಿ ನನ್ನ ಮೇಲೆ. ಕೆಳಗೆ ಹೋಗಿ, ಕೆಳಗೆ ಫುಟ್ ಸ್ಟೆಪ್ ಬರ್ಕಚಾವ. ಬಾಲಿ ಜಲ್ದಿ, ನನ್ನಿಂದ ಬಾಲಿ. ಅದರೇನ್ಲಿ ಅಂಬೆಲಿ ಆರೆ ಬಂದಲ್ಲಿ ಒಬ್ಬನು ಶಿವ ನಿನ್ನ ಕಡೆಗೆ. ನಾನು ಮುಂದೆ ಒಬ್ಬನು ಬಂದು ಹುಡುಗ. ಅವ್ನು ತಪ್ಪಿಸ್ಗೆ ಬಂದ್ಬಿಡ್ಲೆ ಶಿವ, ಬರೋದಾದ್ರೆ ಈ ಕಡೆಗೆ ಮೋರ್ ಈ ಕಡೆಗೆ ಆಗ್ಬಿಡ್ತೇವೆ ಅತ್ತಾಗೆ. ಅಯ್ಯೋ, ನನಗೆ ಹೊಡೆದ. ಶಟ್ ಬಾರ್ಲಿ ಮಿಂಡ್ರಿ ಅಂಬೆ, ಏನು ಮಾಡಕಚ್ಚಲ್ಲಿ ಮೇಲೆ ಹೋಗಂಗೆ ಡೈರೆಕ್ಟ್ ಹೋಗು. ಬಲಗಡೆಗೆ ಹೋಗು, ಬಲಗಡೆಗೆ ಹೋಗು, ಬಲಕ್ಕೆ ಹೋಗು, ಬಲಕ್ಕೆ ಹೋಗು, ಬಲಕ್ಕೆ ನೋಡಿ. ಹಾಂ, ಸೂಪರ್ ಗುಡ್. ಮುಕ್ಕಳ ಕೈ ಹಾಕ ಅವನು ಬರ್ಸಿ ಮಗನ. ಹಂಗ ಹಂಗ ಹೊಡಿಬೇಕು ಕೈಲಿ. ಮಿಂಡ್ರಿ ಮಗ ಹೊಡಿತಾನ ನೋಡು ನನಗೆ. ನೀ ನನ್ನ ಕೈಲೇ ಹೊಡೆದಲ್ಲ ನೀನು ಅಂದಂಗೆ. ಇನ್ನೊಬ್ಬ ಬಂದು ಕೆಳಗ ಬಂದ.
ಇವನಿಗೆ ಹಂಗ ಮಾಡಿಬಿಟ್ಟೆ ನಾನು. ಬರ್ಲೇ, ಜಾಗ ಬಿಡನ್ರಿ ಇಲ್ಲಿ. ಬರ್ಲಿ, ಕಾಲೇಜ್ ಕಡೆಗೆ ಹೋನ್. ಅಲ್ಲಿ ಸೌಂಡ್ ಆಕತ್ತಲ್ಲ, ಹಾಸ್ಪಿಟ್ಲ್ ಕಡೆಗೆ ಹೋಗ್ ಬರ್ರಿ. ಅಂಬೆ, ಜಲ್ದಿ ಬಾಲೆ. ಬಾರ ಶಿವ. ಲೇ, ನೀವು ಹೋಗೋ ಹೊತ್ನ್ಯಾಗ ಗಡ ಗಡ ಇಲ್ಲೇ ಹಂಚರ್ಸ್ಕೊಳ್ರಿ, ಆಮೇಲೆ ಹೋಗೋಣ. ತಡಿಲೇ, ಮತ್ತೆ ಇಸ್ಕೊಂಡ್ ಹೋಗಿ ಶಿವ, ಕೊಡು ಅವನಿಗೆ ಮತ್ತೆ. ಬಾ ಮತ್ತೆ, ಬರ್ರಿ ಬರ್ರಿ, ಹೋಗ್ಬರ್ರಿ. ಹಾಸ್ಪಿಟ್ಲಿಗೆ ಹೋಗ್ಬರ್ರಿ, ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ. ಎಲ್ಲದಾರ? ಎಲ್ಲದನ್ಲೇ? ಏ, ಗ್ರೇನೇಡ್ ಸೌಂಡ್. ಹೋಗಂಬರ್ರಿ ಅಲ್ಲಿಗೆ, ಅಲ್ಲಿಗೆ ಹೋಗ್ಬಿಡಂಬ ಅಲ್ಲಿ. ಬರ್ಲೇ ಶಿವ, ಅವನೆಲ್ಲ ಹೋಗ್ಯಾನ. ಅಂಬೆ ಮಿಂಟ್ರಿ ಕರ್ಲಿಲ್ಲಂಗೆ ಹೋಗ್ಯಾನ. ಇಲ್ಲಿ ಬರ್ಕಚಾರ, ಇಲ್ಲಿ ಬರ್ಕಚಾರ, ಇಲ್ಲಿ ಬರ್ಕಚಾರ. ಬರ್ರಿ ಶಿವ ನನ್ನಿಂದೆ. ಅಮ್ಮ, ನನ್ನಂದು ಬಾ. ಯಾವ ಅದ ನಾವು ಈ ಸೊಳ್ಳೆ ಮಗ ನಿಂಬಲ್ಲ ಹತ್ತಿ ಬರ್ತಾನೆ ಇಲ್ಲಿ. ನಾಲ್ಕು ಮೂಲಿಯಿಂದ. ಯಾವನ್ ನನಗೆ ಹೊಡ್ಯಾಕಚನ? ಏ, ನನಗೆ ಹೊಡೆದ್ರಲಿ. ಇಲ್ಲಿ ನಿಂತ ನೋಡ್ಲಿ ಇಲ್ಲಿ ಆ ಮರದ ಹತ್ರ. ರೇವ್ ಕೊಡಿಲ್ಲ ಅಂದ್ರೆ. ರೆಸ್ಟ್ ಮಾಡ, ಮರದ ಹತ್ರ ರೆಸ್ಟ್ ಮಾಡ. ಎತ್ತಾಗ ಹೋದ್ ನಾನು. ಜೋನಿಗೆ ಹೊಂಟ್ರೆ ಅಂಬೆ ಒಬ್ಬನ ಹೊಡೆದಾಡಕ ಚಂಬಾರ್ಲಿ ಇಲ್ಲಿ. ಹೊಡೆದ್ ಬಾ, ಹೊಡೆದ. ಜೋನಿಗೆ ಒಂಬರ್ರಿ, ಜೋನಿಗೆ ಒಂಬರ್ಲೆ. ಯಾಕಲೆ?
ಎಲ್ಲಿ ಶಿವ ಪಸ್ ಪಸ್ ಅಂತ ಹಂಗ ಬುಲೆಟ್. ಏ ಮ್ಯಾಲೆ ಅದಾನ ಯಾವನು? ಸೌಂಡ್ ಬರ್ತೈತೆ ನೋಡು. ಹೊಡ್ದ್ಯಾ? ಈ ಸರಿ ರಾಕ್ ಆ್ಯಂಡ್ ರೋಲ್ ಮಾಡ್ಬೇಕಲ್ಲ ಹುಡ್ರ. ಏನಂದ್ಯಲ್ಲ? ಈ ಸರಿ ಅಂದೆ ನಡ್ಸ್ಕೊಂಬತ್ತಿ ಅವ್ರ ತಗ ನೀನು. ಅದಲ್ಲಿ ಅಲ್ಲೇದಾರ ಬರ್ರಿ ಅಂದ್ರೆ. ಏ ಶಿವ, ಈ ಕಡೆಗೆ ನಡಿಲೇ ಶಿವ, ಈ ಕಡೆಗೆ ಅವನು ಫೈರ್ ಮಾಡ್ತಾರ ಅಲ್ಲಿ ಹೋಗೋನು. ಅಲ್ಲಿ ತೆಗ್ನ್ಯಾಗ ಇರ್ತಾರಲ್ಲ ಅವ್ರ ತೆಗ್ಗಿ. ಜೋನ್ ಹೆಂಗ ಅಲ್ಲಿ ಐತೆ ನಡಿ, ಎದರ್ಬೇಡ ಹೋಗೋಣ. ಇಲ್ಲಂದ್ರೆ ಅಂಬೆ ಬಂದು ಎಲ್ಲ ಕಿಲ್ ಹೊಡ್ಕೊಂಡು ಹೋಗೋಣ ನಾವು. ನಿನ್ ಮುಂದೆ ಅದಾರ. ಓ ಇವನಲ್ಲಿ ನನ್ನ ನೋಡೋದದ್ದು ನೋಡಪ್ಪ, ಎಷ್ಟು ಚಂದ ಅಲ್ಲಿರನ್ ಕ್ಲಿಯರ್ ಮಾಡ್ಕೊಂಬಂದಾನ ಇಲ್ಲಿ. ಅಂಬೆ ಈ ಕಡೆ ಎಲ್ಲ ಫೈರ್ ಆಗತೈತ್ಲೆ 4 ನಂಬರ್ ಕಡೆಗೆ. ಬಾ ತಗೊಂಡು ನೋಡ. ಎಲ್ಲೆಲ್ಲಿ ಎಲ್ಲೆಲ್ಲಿ ಅವ್ನ ಮಕ್ಕಳಿಂದ ಬಂದು ಹೊಡೆದ ನೋಡಿ. ಕೊಡ್ಬಾರ್ದು ಬಿಡ, ಅವ್ನು ರಿಕಲ್ ಕೊಡ್ಬಿಡತ್ತೀವಿ. ಲಾಸ್ಟ್ ಮೂಮೆಂಟ್ ಅಲ್ಲ. ಹೋಗಲೆ ಹೋಗಲೆ ಸಾಯಿ ನಡಿ. Very very good night right ಹೇಳು. ಅವ್ನು ಸತ್ನಲ್ಲ ಓಡೊಂಟು ಬಿಡ್ತಾನೆ ಆಯ್ತದ. ಇನ್ನಿಬ್ಳು ಅರದಾರ ತಡಿಗೆ ಆ ಹುಡುಗ, ಇನ್ನಿಬ್ಳು ಅರದಾರ ತಡೀಲಿ, ಎರಡ್ರಾಗ ಒಂದು ತೀರ್ಮಾನ ಆಕೈತಿ. ಏ ಈ ಕಡೆಗಿಂದ ಅವನ ಝೋನ್ ಕಡೆಯಿಂದ ಫೈರ್ ಮಾಡಕತ್ತಾನ. ಈ ಕಡೆಲೆ ಇಲ್ಲಿಂದ ಫೈರ್ ಬಂತು. ಎಲ್ಲಿ?
ಧ್ವಜದ ಫೋಟೋ ತಗೋಗಿರ ಆಲ್ರೆಡಿ. ಓ ಬಂದು ಪ್ಲೇಜ್. ಓ ಶಟ್, ನನ್ನ ಕಿಲ್ಲಲೇ ಥೂ. ಫುಲ್ ಡ್ಯಾಮೇಜ್ ಕೊಟ್ಟಿದ್ದು ನಾನು. ಆದ್ರೆ super duper rock and roll ಆತಲ್ ಬಾ, ಇದಕ್ಕಿನ್ನ ಹೆಚ್ಚಿಂದ ಏನಿಲ್ಲ. 10 ಕಿಲ್ ಅದು.